ನಮಸ್ಕಾರ ಸ್ನೇಹಿತರ, PM ಕಿಸಾನ್ ಯೋಜನೆಯಲ್ಲಿ ಇಡೀ ದೇಶದಾದಂತಹ ಯಾರ್ಯಾರು ಫಲಾನುಭವಿಗಳಿದ್ದೀರಿ ರೈತರು, ಸೊ ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ನೀವು ಇನ್ನೊಂದು ವಿಷಯ ತಿಳ್ಕೊಂಡಿರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ, ಇನ್ಮೇಲಿಂದ PM ಕಿಸಾನ್ ಯೋಜನೆಯಲ್ಲಿ 2000 ಅಷ್ಟೇ ಅಲ್ಲ, 4000 ದುಡ್ಡು ಬರುತ್ತೆ. ವಾರ್ಷಿಕವಾಗಿ 6000 ಬರ್ತಾ ಇದ್ರೆ ಇನ್ಮೇಲಿಂದ 12,000 ಅಂದ್ರೆ ಡಬಲ್ ಆಗ್ತಾ ಇದೆ ಅನ್ನುವಂತಹ ಮಾಹಿತಿಗಳನ್ನ ಕೇಳಿರ್ತೀರಿ. ಸೊ ಹಾಗಾದ್ರೆ ಅದ್ರ ಬಗ್ಗೆನೂ ಕೂಡ ಕ್ಲಿಯರಿಟಿ ಕೊಟ್ಬಿಡ್ತೀನಿ. 4000 ದುಡ್ಡು ಜಮಾ ಆಗ್ತಾ ಇದೆಯಾ, ಅದನ್ನ ನಾವು ಹೇಗೆ ಪಡ್ಕೊಳ್ಬೇಕು, ಅಥವಾ 2000ನೇ ಜಮಾ ಆಗ್ತಾ ಇದೆಯಾ, ಎಲ್ಲ ಡೀಟೇಲ್ಸ್ ಅನ್ನ ನಿಮ್ ಮುಂದೆ ಇಡ್ತೀನಿ. ಜೊತೆಗೆ PM ಕಿಸಾನ್ ಯೋಜನೆ ಬರೋದ್ ಹಾದಿ ಕಾಯೋದಷ್ಟೇ ಅಲ್ಲ, ನಿಮ್ಮ ಖಾತೆಗಳಿಗೆ ಬರುತ್ತೋ ಇಲ್ವೋ ಅದನ್ನ ತಿಳ್ಕೊಳ್ಬೇಕು. ತದನಂತರ ದುಡ್ಡನ್ನ ಪಡ್ಕೊಳ್ಳೋದು ಹೇಗೆ ಅದನ್ನ ನೀವು ವಿಚಾರ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಬನ್ನಿ, ಈ PM ಕಿಸಾನ್ ಯೋಜನೆಯಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನ್ ಮಾಡ್ತೀನಿ. ನೀವೊಂದು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ PM ಕಿಸಾನ್ ಯೋಜನೆಯಲ್ಲಿ 21ನೇ ಕಂತಿನ ಹಣ ಸುಮಾರು 4000 ದುಡ್ಡು ಆದ್ರೂ ಜಮಾ ಆಗ್ತಾ ಇದೆ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನಾನು ಮೊದಲು ಕ್ಲಾರಿಟಿ ಕೊಟ್ಬಿಡ್ತೇನೆ. ಇಲ್ಲಿ ಸ್ವತಃ PM ಅವರೇ ಹೇಳಿದ್ರು, ನರೇಂದ್ರ ಮೋದಿ ಅವರೇ. ಏನಪ್ಪಾ ಹೇಳಿದ್ರು ಅಂದ್ರೆ, ಈಗಾಗಲೇ ಯಾವ ಯಾವ ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರ ಇದೆ ಅಂದ್ರೆ, ನಮ್ಮ ರಾಜ್ಯದಲ್ಲಂತೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಈಗ ಉದಾಹರಣೆಗೆ ರಾಜಸ್ಥಾನ ತೆಗೆದುಕೊಳ್ಳಿ ಅಥವಾ ಮಹಾರಾಷ್ಟ್ರ ತೆಗೆದುಕೊಳ್ಳಿ, ಹೀಗೆ ಬಿಜೆಪಿ ಸರ್ಕಾರ ಎಲ್ಲೆಲ್ಲಿ ಇದೆ ಅವರು ಕೂಡ PM ಕಿಸಾನ್ ಯೋಜನೆಯಲ್ಲಿ 2000 ಕೊಡೋದಾಗಿ ಮುಂದೆ ಬಂದಿದ್ದೆ ಆದ್ರೆ, ನಾವು ಕೂಡ 2000 ಯಾವ ರೀತಿಯಾಗಿ ಕೊಡ್ತಾ ಇದೀವಿ ಆ ರೀತಿಯಾಗಿ ಅವರು ಕೂಡ 2000 ರಾಜ್ಯ ವತಿಯಿಂದ ಕೊಡ್ತಾ ಇದ್ರೆ, ಅಂದ್ರೆ ಆಯಾ ರಾಜ್ಯಕ್ಕೆ, ಈಗ ಮಹಾರಾಷ್ಟ್ರ ಅಂದ್ರೆ ಬಳಿಕ ಅಲ್ಲಿರ್ತಕ್ಕಂತಹ ರೈತರಿಗೆ, ಅಲ್ಲಿರ್ತಕ್ಕಂತಹ ಫಸಲ್ ಬಿಮಾ PM ಕಿಸಾನ್ ಯೋಜನೆಯಲ್ಲಿ ಇರ್ತಕ್ಕಂತಹ ರೈತರಿಗೆ 2000 ಅವರು ಕೂಡ ಕೊಡ್ಲಿಕ್ಕೆ ಮುಂದಾದ್ರೆ, ಕೇಂದ್ರ ಸರ್ಕಾರದಿಂದ 2000, ರಾಜ್ಯ ಸರ್ಕಾರದಿಂದ 2000, ಟೋಟಲ್ 4000 ದುಡ್ಡನ್ನ ಅವ್ರಿಗೆ ಕೊಡಬಹುದು. ಹೀಗೆ ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರ ಇದನ್ನ ಒಪ್ಕೊಳ್ಬಹುದಾ? ಖಂಡಿತವಾಗ್ಲೂ 200% ಒಪ್ಪೋದೇ ಇಲ್ಲ. ಯಾಕಂದ್ರೆ ಮೇಲಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರ, ನಮ್ಮಲ್ಲಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಹೀಗಾಗಿ ಹೊಂದಾಣಿಕೆ ಆಗೋದಿಲ್ಲ. ಹೊಂದಾಣಿಕೆ ಆಗಿದ್ದು ಸಹಿತ ಆ ಒಂದು ಯೋಜನೆ ಬಿಜೆಪಿ ಸರ್ಕಾರ ಜಾರಿ ತಂದಿರತಕ್ಕಂಥದ್ದು ಅದೊಂದು ಒಳ್ಳೆಯ ಯೋಜನೆ. ಅದಕ್ಕೇನ ಈಗ ಇಂದಿರಾ ಯೋಜನೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಹೇಗೆ ಹೆಸರನ್ನ ಇಟ್ಕೊಂಡಿದೆ, ಹಾಗೆ ಮೋದಿ ಯೋಜನೆ ಅಂತ ಹೇಳ್ಬಿಟ್ಟು ಅವರೇನ್ ಹೆಸರ ಇಟ್ಕೊಂಡಿಲ್ಲ. ಆದ್ರೆ PM ಕಿಸಾನ್ ಅಂತ ಹೇಳ್ಬಿಟ್ಟು, ಅಂದ್ರೆ ಯಾರೇ ಪ್ರಧಾನಮಂತ್ರಿ, ಅದು ಕಾಂಗ್ರೆಸ್ ಸರ್ಕಾರ, JDS ಸರ್ಕಾರ ಅಥವಾ ಬಿಜೆಪಿ ಸರ್ಕಾರ, ಇನ್ನಿತರ ಸರ್ಕಾರಗಳು, ಆಮ್ ಆದ್ಮಿ ಪಾರ್ಟಿ ಯಾವುದೇ ಬರ್ಲಿ, ಅಲ್ಲಿ PM ಅಂತಾನೆ ಹೆಸರಿರುತ್ತೆ. PM ಕಿಸಾನ್ ಯೋಜನೆ ಈ ರೀತಿ ಹೆಸರಿರುತ್ತೆ. ಅದಕ್ಕೇನು ಅವ್ರು ವೈಯಕ್ತಿಕವಾಗಿ ಹೆಸರನ್ನ ಏನ್ ಇಟ್ಕೊಂಡಿಲ್ಲ.
ಹಾಗಾಗಿ ಈ PM ಕಿಸಾನ್ ಯೋಜನೆಯನ್ನ ಒಪ್ಕೊಂಡ್ರು ನಡೆಯುತ್ತೆ. ಆದ್ರೆ ರಾಜ್ಯ ಸರ್ಕಾರದ ಬಳಿ ಮೊದಲೇ ದುಡ್ಡಿಲ್ಲ, ನೋಡ್ತಾ ಇದ್ರಿ. ಗೃಹಲಕ್ಷ್ಮಿನೇ ಸರಿಯಾಗಿ ದುಡ್ಡು ಜಮಾ ಆಗ್ತಾ ಇಲ್ಲ. ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ನಮ್ಮ ರಾಜ್ಯದಲ್ಲಿ ಎಲ್ಲ ಬೆಲೆಗಳು ಕೂಡ ಏರಿಕೆ ಆಗ್ಬಿಟ್ಟಿದೆ. ಹೀಗಾಗಿ ಆಲ್ಮೋಸ್ಟ್ ಆರ್ಥಿಕ ಹೊರೆ ಸರ್ಕಾರ ಹೊತ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ನಾವು ಕಾಣಬಹುದು. ಮುಂದಿನ ವಿಚಾರ ಮಾಡ್ಕೊಂಡ್ರೆ ಗೊತ್ತಾಗತ್ತೆ. ಸೊ ಇದನ್ನ ಬಿಡಿ. ಈಗ PM ಕಿಸಾನ್ ಯೋಜನೆಯಲ್ಲಿ ಒಟ್ಟಾರೆಯಾಗಿ ನಿಮಗ್ ಬರೋದು ಅಂದ್ರೆ ನಮ್ಮ ರಾಜ್ಯಕ್ಕೆ ಬರೋದು 2000 ಮಾತ್ರ. ನಾವಷ್ಟು ಮಾತ್ರ ಪಡ್ಕೊಳ್ಳಿಕ್ ಸಾಧ್ಯ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅದನ್ನ ಒಪ್ಕೊಳ್ಳಿಕ್ ಸಾಧ್ಯನೇ ಇಲ್ಲ. ಹಾಗಾಗಿ 2000 ಮಾತ್ರ ಪಡ್ಕೊಳ್ಬಹುದು. 2000 ಏನಿದೆ ಅಲ್ಲ, ಅದನ್ನ ಮುಂದೂಡಲಾಗಿದೆ. ಇವತ್ತು ಜಮಾ ಮಾಡ್ತಾರೆ, ನಾಳೆ ಜಮಾ ಮಾಡ್ತಾರೆ, ಅದೇನಿಲ್ಲ. ಡೇಟ್ ಫಿಕ್ಸ್ ಮಾಡ್ತಾರೆ ಒಂದು. ಇನ್ನು ಡೇಟ್ ಫಿಕ್ಸ್ ಮಾಡಿಲ್ಲ, ನವೆಂಬರ್ ನಲ್ಲಿ ಅಂತ ಹೇಳಿದ್ದಾರೆ. ಆದ್ರೆ ನವೆಂಬರ್ ನಲ್ಲಿ ಇದೇ ದಿನಾಂಕ ಅಂತ ಹೇಳಿಲ್ಲ. ನವೆಂಬರ್ ನಲ್ಲಿ ಅಂದ್ರೆ ಇನ್ನೊಂದು 10 ದಿನದ ಒಳಗಾಗಿ ಫಿಕ್ಸ್ ಮಾಡ್ಬಿಡ್ತಾರೆ. ನವೆಂಬರ್ ಎಂಡ್ ವರೆಗೂ ಕೂಡ ದುಡ್ಡು ಜಮಾ ಆಗಬಹುದು. ಒಂದ್ ಡೇಟ್ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿದ್ರೆ PM ಕಿಸಾನ್ ಯೋಜನೆಯಲ್ಲಿ ಅದೇ ದಿನಾಂಕದಂದು ಒಂದು ರಾಜ್ಯದಲ್ಲಿ ಆ ಒಂದು ಸಭೆಯನ್ನ ಕರೀತಾರೆ. ಅಂದ್ರೆ ಸಭೆ ಅಂದ್ರೆ ಆ ಒಂದು ಸ್ಟೇಜ್ ಹಾಕೊಂಡು ಒಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ PM Narendra Modi ಅವರು ಅದನ್ನ ರಿಲೀಸ್ ಮಾಡುವಂತಹ ಕೆಲಸ ಒಂದು ಬಟನ್ ಒತ್ತುವುದರ ಮುಖಾಂತರ ಮಾಡ್ತಾರೆ. ನಿಮಗೆ 21ನೇ ಕಂತಿನಲ್ಲಿ ಸುಮಾರು 10,000 ಕೋಟಿಗಿಂತ ಹೆಚ್ಚಿನ ರೈತರಿದ್ರಿ ಇಡೀ ದೇಶದಲ್ಲಿ. ಸೊ ನಿಮಗೆ 20,000 ಕೋಟಿಗಿಂತ ಹೆಚ್ಚಿನ ದುಡ್ಡು ಬೇಕಾಗುತ್ತೆ. ಅಷ್ಟು ದುಡ್ಡನ್ನ ಒಂದೇ ಕಂತಿನಲ್ಲಿ ರಿಲೀಸ್ ಮಾಡುತ್ತೆ. ಸುಮಾರು 3 ದಿನಗಳ ಒಳಗಾಗಿ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಅಂತಹ ಒಂದು ಒಳ್ಳೆಯ ಸ್ಕೀಮ್ ಇದು. ಸೊ 2-3 ದಿನಗಳಲ್ಲಿ ಜಮಾ ಮಾಡಿ ಕ್ಲಿಯರ್ ಮಾಡ್ತಾರಂದ್ರೆ ಮೆಚ್ಚಲೇಬೇಕು. ಇನ್ನು ನಿಮಗೆ ಈ ಒಂದು ದುಡ್ಡು ಜಮಾ ಆಗ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು. ಇನ್ನು ಉಳಿದಂತಹ ರೈತರಿಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ಗಳು, ಹೊಲಗದ್ದೆಗಳಿಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇರಬೇಕು. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಬರೀ PM ಕಿಸಾನ್ ಯೋಜನೆಗೆ ಅಷ್ಟೇ ಅಲ್ಲ, ಇನ್ನಿತರ ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಇಂತಹ ಇನ್ಸೂರೆನ್ಸ್ ಮುಖಾಂತರ ಬೆಳೆ ಹಾನಿ ಪಡ್ಕೊಳ್ತಾ ಇರ್ತೀರಿ. ಇಂತಹ ಎಲ್ಲ ಯೋಜನೆಗಳಿಗೆ ಇದು ಹೆಲ್ಪ್ ಆಗುತ್ತೆ. ಇನ್ನು ನಿಮ್ಮ ಹೊಲ ಗದ್ದೆಗಳು ಕೂಡ ನಿಮ್ಮ ಹೆಸರಲ್ಲೇನೆ ಉಳಿಸ್ಕೊಳ್ಳಿಕ್ಕೆ ಅದು ಕೂಡ ಒಂದು ಪ್ರೊಟೆಕ್ಟ್ ಆಗಿ ಒಂದು ಡಾಕ್ಯುಮೆಂಟ್ಸ್ ಇದ್ದ ಹಾಗೆ. ಹಾಗಾಗಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಹೆಂಗ ಅಂದ್ರೆ, ಒಂದು ಪಹಣಿ ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, 2 ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ ತೆಗೆದುಕೊಂಡು ನಿಮ್ಮ ಗ್ರಾಮ ಪಂಚಾಯಿತಿಗೆ, ನಿಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಇರುತ್ತೆ, ಆ ಗ್ರಾಮ ಪಂಚಾಯಿತಿಗೆ ಹೋಗಿ ಆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ, ಅವ್ರ ಹತ್ರ ಹೋಗಿ ಡಾಕ್ಯುಮೆಂಟ್ಸ್ ಕೊಟ್ಟು ಲಿಂಕ್ ಮಾಡಿಸ್ಕೊಳ್ಬಹುದು. ಓಕೆನಾ? ಈ ವಿಷಯವನ್ನ ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಇಷ್ಟು ಮಾಡಿ ನಿಮಗೆ PM ಕಿಸಾನ್ ಯೋಜನೆ ಮತ್ತೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.